ಪಾಕಿಸ್ತಾನದ ವಿರುದ್ಧ ಭಾರತೀಯ ತಂಡ ಕ್ರಿಕೆಟ್ ಆಡಿರೋದಕ್ಕೆ ಯಾರು ಹೊಣೆ? ಇದಕ್ಕೆ ಅನುಮತಿ ಕೊಟ್ಟವರು ಯಾರು? ಕಟಕಟೆಯಲ್ಲಿ ನಿಲ್ಲಿಸಬೇಕಾದದ್ದು ಯಾರನ್ನು? ಪೆಹಲ್ಗಾಮ್ ಹತ್ಯಾಕಾಂಡ ನಡೆದು ಕೇವಲ 144 ದಿನಗಳ ಒಳಗೆ ಇಡೀ ಕ್ರೌರ್ಯವನ್ನೇ ಮರೆತಂತೆ ಭಾರತೀಯ ತಂಡ ಆಟಕ್ಕೆ ಮುಂದಾದದ್ದು ಏಕೆ? ಇದನ್ನು ನಿಲ್ಲಿಸಬೇಕಾದದ್ದು ಯಾರು? ಕೇಳಿ.
अरे सचिन तेंदुलकर बात करो, Rahul Dravid stop the silence. Saurav Ganguly इतने एड में आते हो ना, इतने एड में आते हो ना, बहुत पैसे मिलते हैं, तो डरते क्यों हो बीसीसीआई से सौरव गांगुली? क्यों डरते हो? देश ने इतना कुछ दिया आप लोगों को, आज चुप हो। पूरी भारत की क्रिकेटिंग फौज चुप हो गई है, कॉम्प्रोमाइज कर रही है। जनता की भावना से बड़ा खेल नहीं हो सकता है दोस्तों। अरे हर चीज का तमाशा मत करो सोनी टीवी, पूछिए उनको, बीसीसीआई और सोनी टीवी पूछिए इनको जो आज भी अपनों की मौत का मातम मना रहे हैं कि किसने परमिशन दी इस इंडिया पाकिस्तान मैच की।
ಇದು ಅರ್ನಾಬ್ ಗೋಸ್ವಾಮಿ ಹೇಗೆ ಜನರನ್ನು ಮಂಗ ಮಾಡ್ತಾ ಇದ್ದಾರೆ ನೋಡಿ. ಅವರು ಸಚಿನ್ ತೆಂಡೂಲ್ಕರ್ ಅನ್ನು ಪ್ರಶ್ನಿಸ್ತಾರೆ, ರಾಹುಲ್ ದ್ರಾವಿಡ್ ಅನ್ನು ಪ್ರಶ್ನಿಸ್ತಾರೆ, ಸೌರವ್ ಗಂಗೂಲಿಯನ್ನು ಪ್ರಶ್ನಿಸ್ತಾರೆ, ಭಾರತೀಯ ಕ್ರಿಕೆಟ್ ಕೌನ್ಸಿಲ್ ಅಥವಾ BCCI ಅನ್ನು ಪ್ರಶ್ನಿಸ್ತಾರೆ. ಅದಕ್ಕಿಂತಲೂ ಜೋರಾಗಿ ಈ ಕ್ರಿಕೆಟ್ ಪಂದ್ಯವನ್ನು ಪ್ರಸಾರ ಮಾಡ್ತಾ ಇರುವ ಸೋನಿ ಟಿವಿಯನ್ನು ಪ್ರಶ್ನಿಸ್ತಾರೆ. ಸೋನಿ ಟಿವಿಯನ್ನು ತರಾಟೆಗೆ ಎತ್ತಿಕೊಳ್ತಾರೆ, ಜನರನ್ನು ಹಾಗೆ ಪ್ರಚೋದಿಸ್ತಾರೆ. ಆದರೆ ಎಲ್ಲೂ ಕೂಡ ಪ್ರಧಾನಿಯನ್ನು ಪ್ರಶ್ನಿಸುವುದಿಲ್ಲ, ಗೃಹ ಸಚಿವ ಅಮಿತ್ ಶಾರನ್ನು ಪ್ರಶ್ನಿಸುವುದಿಲ್ಲ, ಅಂತಾರಾಷ್ಟ್ರೀಯ ಕ್ರಿಕೆಟ್ ಕೌನ್ಸಿಲ್ನ ಚೇರ್ಮನ್ ಆಗಿರುವ ಅಮಿತ್ ಶಾ ಅವರ ಮಗ ಜೈ ಶಾ ಅವರನ್ನು ಪ್ರಶ್ನಿಸುವುದಿಲ್ಲ, ಪ್ರಧಾನಿ ನರೇಂದ್ರ ಮೋದಿಯ ಸಂಪುಟದ ಅಷ್ಟು ಸಚಿವರಲ್ಲಿ ಒಬ್ಬರನ್ನು ಪ್ರಶ್ನಿಸೋದಿಲ್ಲ, ಕೇಂದ್ರ ಕ್ರೀಡಾ ಸಚಿವರನ್ನು ಪ್ರಶ್ನಿಸೋದಿಲ್ಲ, ರಕ್ಷಣಾ ಸಚಿವರನ್ನು ಪ್ರಶ್ನಿಸೋದಿಲ್ಲ. ನಿಜವಾಗಿ ಪಾಕಿಸ್ತಾನದ ವಿರುದ್ಧ ಕ್ರಿಕೆಟ್ ಪಂದ್ಯಾಟವನ್ನು ರದ್ದುಪಡಿಸುವುದಕ್ಕೆ ಸಚಿನ್ ತೆಂಡೂಲ್ಕರ್ಗೂ ಸಾಧ್ಯ ಇಲ್ಲ, ರವಿಶಾಸ್ತ್ರಿಗೂ ಸಾಧ್ಯ ಇಲ್ಲ, ದ್ರಾವಿಡ್ಗೂ ಸಾಧ್ಯ ಇಲ್ಲ, ಸೌರವ್ ಗಂಗೂಲಿಗೂ ಸಾಧ್ಯ ಇಲ್ಲ, BCCIಗೂ ಸಾಧ್ಯ ಇಲ್ಲ. ಪಾಕಿಸ್ತಾನದ ಜೊತೆ ಕ್ರಿಕೆಟ್ ಆಡಬೇಕೋ ಬೇಡವೋ ಎಂಬುದನ್ನು ನಿರ್ಧರಿಸುವುದು ಕೇಂದ್ರ ಸರ್ಕಾರ. ಇನ್ನೂ ಸ್ಪಷ್ಟವಾಗಿ ಹೇಳಬೇಕಂದ್ರೆ ಪ್ರಧಾನಿ ನರೇಂದ್ರ ಮೋದಿ. ಆದರೆ ಅರ್ನಬ್ ಗೋಸ್ವಾಮಿ ಎಲ್ಲೂ ಕೂಡ ಪ್ರಧಾನಿಯ ಹೆಸರನ್ನು ಹೇಳೋದೇ ಇಲ್ಲ, ಅವರ ದೇಶಪ್ರೇಮವನ್ನು ಪ್ರಶ್ನಿಸೋದೇ ಇಲ್ಲ. ಪೆಹಲ್ಗಾಮನ್ನು ಕೇವಲ 144 ದಿನಗಳ ಒಳಗೆ ಮರೆತೀರಾ ಎಂದು ಪ್ರಧಾನಿಯನ್ನು ಕಟಕಟೆಯಲ್ಲಿ ನಿಲ್ಲಿಸೋದಿಲ್ಲ. ಸಿಂಧೂರವನ್ನು ಅಳಿಸಿಕೊಂಡ ಸಂತ್ರಸ್ತೆಯರು ನಿಮಗೆ ನೆನಪಾಗುವುದಿಲ್ವಾ ಎಂದು ಪ್ರಧಾನಿಯಲ್ಲಿ ಪ್ರಶ್ನಿಸೋದಿಲ್ಲ. ಪೆಹಲ್ಗಾಮ್ ಸಂತ್ರಸ್ತರಿಗಿಂತ ನಿಮಗೆ ಹಣವೇ ಮುಖ್ಯವಾಯಿತಾ ಎಂದು ಕೇಳೋದಿಲ್ಲ. ರಕ್ತ ಮತ್ತು ನೀರು ಜೊತೆಯಾಗಿ ಹರಿಯದು ಎಂದು ಹೇಳಿದ ಪ್ರಧಾನಿಯನ್ನು ತರಾಟೆಗೂ ಎತ್ತಿಕೊಳ್ಳೋದಿಲ್ಲ. ಪಂದ್ಯವನ್ನು ನಿಲ್ಲಿಸುವ ಸಾಮರ್ಥ್ಯ ಇಲ್ಲದ ಸೋನಿ ಟಿವಿ ಮತ್ತು ಕ್ರಿಕೆಟ್ ಆಟಗಾರರನ್ನು ದೇಶದ್ರೋಹಿಗಳಂತೆ ಬಿಂಬಿಸಿ ಈ ಪಂದ್ಯವನ್ನು ನಿಲ್ಲಿಸುವ ಸಾಮರ್ಥ್ಯವುಳ್ಳ ಪ್ರಧಾನಿ ಮತ್ತು ಅವರ ಸಂಪುಟ ಸಚಿವರನ್ನು ರಕ್ಷಿಸಿ ಅವರು ಕಾರ್ಯಕ್ರಮ ಕೊನೆಗೊಳಿಸ್ತಾರೆ. ಆದರೆ ಸೋಷಿಯಲ್ ಮೀಡಿಯಾ ಬಿಡಲಿಲ್ಲ.
ಯುಕ್ರೇನ್ ಯುದ್ಧವನ್ನು ನಿಲ್ಲಿಸುವ ಸಾಮರ್ಥ್ಯ ಇರುವ ನರೇಂದ್ರ ಮೋದಿಗೆ ಈ ಕ್ರಿಕೆಟ್ ಅನ್ನು ನಿಲ್ಲಿಸಲು ಸಾಧ್ಯ ಇರಲಿಲ್ವಾ ಎಂದು ಸೋಷಿಯಲ್ ಮೀಡಿಯಾದ ಬಳಕೆದಾರರು ಪದೇ ಪದೇ ಪ್ರಶ್ನಿಸಿದರು. ಈ ನಡುವೆ ಪ್ರಧಾನಿ ಮೋದಿಯ ಆಪ್ತ ಸಂಸದರೇ ಈ ಕ್ರಿಕೆಟ್ ಅನ್ನು ವಿರೋಧಿಸಿದರು. ಪೆಹಲ್ಗಾಮ್ ದಾಳಿಯ ಬಳಿಕ ವಿದೇಶಕ್ಕೆ ಕಳುಹಿಸಿದ ಸಂಸದರ ತಂಡದ ನೇತೃತ್ವ ವಹಿಸಿದ ಸಂಸದ ಅವರು ಯಾರು ಅಂತ ಹೇಳ್ತೇನೆ. ಅದಕ್ಕಿಂತ ಮೊದಲು ಒಂದು ವಿನಂತಿ, ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್.
पाकिस्तान से क्रिकेट मैच खेल रहे हैं, अगर तुम्हारी बेटी मर जाती तो तुम खेलते? बड़ा बड़ा भाषण देते हैं, ज्ञान देते हैं, देशभक्ति देशभक्ति। क्रिकेट मैच का मामला आया तो तुम रन आउट हो गए। हम पूछना चाह रहे RSS से, bjp से, 26 भारत के नागरिकों की जान की कीमत क्या है बताओ हमको। जब हम पानी रोक दिए तो खेल कैसा खेल रहे? तुम में इतनी ताकत नहीं है कि वो पाकिस्तान जिसने पहलगाम में हमारे 26 लोगों को सर पर गोली मारकर, मजहब पूछकर गोली मारी, तुम में इतनी ताकत नहीं है कि तुम उस पाकिस्तान से क्रिकेट मैच नहीं खेल सकते।
ಭಾರತ ಪಾಕ್ ಪಂದ್ಯಕ್ಕೆ ದೇಶದಲ್ಲಿ ತೀವ್ರ ವಿರೋಧ ವ್ಯಕ್ತವಾಗುತ್ತಿರುವುದನ್ನು ಕಂಡು ಕೇಂದ್ರ ಸರ್ಕಾರ ಕೊನೆ ಕ್ಷಣದಲ್ಲಿ ಡ್ಯಾಮೇಜ್ ಕಂಟ್ರೋಲ್ಗೆ ಪ್ರಯತ್ನಿಸಿದಂತೆ ಕಾಣಿಸ್ತಾ ಇದೆ. ಅದರ ಭಾಗವಾಗಿಯೇ ಪಾಕಿಸ್ತಾನಿ ಆಟಗಾರರಿಗೆ ಭಾರತೀಯ ಆಟಗಾರರು ಹಸ್ತಲಾಘವ ಮಾಡಿಲ್ಲ ಎಂದೇ ಅನಿಸುತ್ತೆ. ಅರ್ನಾಬ್ ಗೋಸ್ವಾಮಿ ಏನು ಹೇಳಿದ್ರು ಜನರು ಸುಲಭದಲ್ಲಿ ಮಂಗ ಆಗ್ತಾ ಇಲ್ಲ ಅನ್ನುವುದು ಕೇಂದ್ರಕ್ಕೆ ಮನವರಿಕೆಯಾಗಿದೆ. ಇನ್ನೊಂದು ಕಡೆ ಪೆಹಲ್ಗಾಮ್ ಸಂತ್ರಸ್ತೆಯರು ಈ ಆಟಕ್ಕೆ ವಿರೋಧ ವ್ಯಕ್ತಪಡಿಸಿ ಹೇಳಿಕೆ ಕೊಟ್ಟಿರುವುದು ಕೇಂದ್ರ ಸರ್ಕಾರಕ್ಕೆ ತೀವ್ರ ಮುಖಭಂಗವಾಗಿದೆ.
बीसीसीआई को इस चीज को एक्सेप्ट ही नहीं करना चाहिए था कि पाकिस्तान के साथ मैच इंडिया करे। बीसीसीआई की इमोशंस मुझे लगता है ही नहीं उन 26 परिवार की तरफ। वो 26 परिवार, उसके बाद ऑपरेशन सिंदूर में मारे गए जवान, इन सब की मौत आपके लिए कोई फर्क नहीं है, इन सब की शहादत आपके लिए कोई मत वैल्यू नहीं रखती। शायद इसलिए क्योंकि आपके घर से कोई नहीं गया, बीसीसीआई के जितने भी लोग हैं उनकी फैमिली से कोई नहीं गया, इसलिए कोई नहीं बोल रहा, शायद इसलिए कोई रिएक्शन नहीं दे रहा। आप अपने नेशन के लिए आप कुछ करना ही नहीं चाहते हो, आपके अंदर कुछ बचा ही नहीं है।
ಅಂತೂ ಗೋಧಿ ಮೀಡಿಯಾಗಳ ನಾಯಕತ್ವಕ್ಕೆ ತನ್ನನ್ನು ಮೀರಿಸಿದ ಇನ್ನೊಬ್ಬ ವ್ಯಕ್ತಿ ಇಲ್ಲ ಅನ್ನೋದನ್ನ ಅರ್ನಾಬ್ ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ಆದರೆ ಈ ಬಾರಿ ಅವರನ್ನು ಸೋಷಿಯಲ್ ಮೀಡಿಯಾ ಬೆತ್ತಲೆ ಮಾಡಿದೆ. ಎಲ್ಲಿಯವರೆಗೆ ಅಂದ್ರೆ ಸಮರ್ಥಿಸುವುದಕ್ಕೆ ಕೇಂದ್ರ ಸರ್ಕಾರದ ಬೆಂಬಲಿಗರೇ ಮುಂದೆ ಬರ್ತಾ ಇಲ್ಲ.
ಆದರೂ ಇಷ್ಟು ನಿರ್ಲಜ್ಜವಾಗಿ ನಡ್ಕೊಳ್ತಾರಲ್ಲ, ನಾಚಿಕೆ ಆಗ್ತಾ ಇದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.